ರೋಚಕ ಘಟ್ಟ ತಲುಪಿದ ಸಿಡ್ನಿ ಟೆಸ್ಟ್ ಗೆಲುವು ಆಸ್ಟ್ರೇಲಿಯಾಕ್ಕೋ ಭಾರತಕ್ಕೋ? ಸಿಡ್ನಿಯಲ್ಲಿ ನಡೆಯುತ್ತಿರುವ ಭಾರತ ಹಾಗೂ ಆಸೀಸ್ ನಡುವಿನ ಟೆಸ್ಟ್ ರೋಚಕ ಘಟ್ಟ ತಲುಪಿದೆ. australia ತಂಡವನ್ನು ನೂರ ಎಂಬತ್ತೊಂದು ರನ್ಗಳಿಗೆ ಆಲ್ಔಟ್ ಮಾಡುವಲ್ಲಿ ಟೀಂ india ಯಶಸ್ವಿಯಾಗಿದೆ. ಇನ್ನು ದ್ವಿತೀಯ ಇನ್ನಿಂಗ್ಸ್ ಆರಂಭಿಸಿರುವ ಭಾರತವು ಆರು ವಿಕೆಟ್ ಕಳೆದುಕೊಂಡು ದಿನದಂತ್ಯಕ್ಕೆ ನೂರ ನಲವತ್ತೊಂದು ರನ್ ಬಾರಿಸಿದೆ. ಈ ಮೂಲಕ ನೂರ ನಲವತ್ತೈದು ರನ್ಗಳ ಅಲ್ಪ ಮೊತ್ತದ ಮುನ್ನಡೆ ಸಾಧಿಸಿದೆ. ಭಾರತ ತಂಡವು ಮೊದಲ ಇನ್ನಿಂಗ್ಸ್ನಲ್ಲಿ ಕೇವಲ ನೂರ ಎಂಬತ್ತೈದು ರನ್ಗೆ ಆಲ್ಔಟ್ ಆಗಿತ್ತು. ಇನ್ನು ಬ್ಯಾಟಿಂಗ್ ಆರಂಭಿಸಿದ australia ತಂಡವು ಭಾರತ ತಂಡದ ಬೌಲರ್ಗಳ ಮಾರಕ ದಾಳಿಗೆ ತತ್ತರಿಸಿದೆ. ಕೇವಲ ನೂರ ಎಂಬತ್ತೊಂದು ರನ್ಗಳಿಗೆ ಸರ್ವಪತನ ಕಂಡಿದೆ. ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯು ಎರಡು ತಂಡಗಳಿಗೆ ಮಹತ್ವದ್ದು. ಭಾರತ ತಂಡದ ಬೌಲರ್ಗಳಾದ ಸಿರಾಜ್ ಅಹಮದ್ ಮತ್ತು ಪ್ರಸಿದ್ಧ ಕೃಷ್ಣ ತಲಾ ಮೂರು ವಿಕೆಟ್ ಪಡೆದರೆ, ಜಸ್ಪ್ರೀತ್ ಬೂಮ್ರಾ ಹಾಗೂ ನಿತೀಶ್ ಕುಮಾರ್ ರೆಡ್ಡಿ ತಲಾ ಎರಡು ವಿಕೆಟ್ ಪಡೆದು ಆಸೀಸ್ ಬ್ಯಾಟಿಂಗ್ ಅನ್ನು ಬೆನ್ನು ಮುರಿದರು. ಆಸೀಸ್ ಪರ ಬೋ ವೆಬ್ಸ್ಟರ್ ಐವತ್ತೇಳು ರನ್ ಗಳಿಸಿ ಔಟ್ ಆದರು. ಉಳಿದಂತೆ ಬ್ಯಾಟ್ಸ್ಮನ್ಗಳು ವೈಫಲ್ಯ ಅನುಭವಿಸಿದರು. ಭಾರತ ತಂಡವು ನಾಲ್ಕು ರನ್ಗಳ ಮುನ್ನಡೆ ಸಾಧಿಸಿದೆ. ಸೆಕೆಂಡ್ ಇನ್ನಿಂಗ್ಸ್ ಆರಂಭಿಸಿದ ಭಾರತ ಬ್ಯಾಟ್ಸ್ಮನ್ಗಳ ವೈಫಲ್ಯ ಮುಂದುವರೆದಿದೆ. ಯಶಸ್ವಿ ಜೈಸ್ವಾಲ್ ಇಪ್ಪತ್ತೆರಡು, ಕೆಎಲ್ ರಾಹುಲ್ ಹದಿಮೂರು, ಶುಭಮನ್ ಗಿಲ್ ಹದಿಮೂರು, ವಿರಾಟ್ ಕೊಹ್ಲಿ ಆರು ರನ್ ಗಳಿಸಿ ಬೇಗನೆ ಔಟ್ ಆದರು. ರಿಷಬ್ ಪಂತ್ ಅಬ್ಬರಿಸಿ ಬೊಬ್ಬಿರಿದರು. ಕೇವಲ ಮೂವತ್ಮೂರು ಎಸೆತಗಳಲ್ಲಿ ಅರವತ್ತೊಂದು ರನ್ ಬಾರಿಸಿ ಟಿ ಟ್ವೆಂಟಿಯಂತೆ ಬ್ಯಾಟ್ ಬೀಸಿದರು. ನಿತೀಶ್ ಕುಮಾರ್ ರೆಡ್ಡಿ ಮತ್ತೆ ಕೈಕೊಟ್ಟರು. ಉಳಿದಂತೆ ರವೀಂದ್ರ ಜಡೇಜಾ ಎಂಟು ಹಾಗೂ ವಾಷಿಂಗ್ಟನ್ ಸುಂದರ್ ಆರು ರನ್ ಗಳಿಸಿ ಔಟ್ ಆಗದೆ ಉಳಿದಿದ್ದಾರೆ. ನಾಲ್ಕನೇ ದಿನದಾಟದಲ್ಲಿ ಟೀಂ india ಹೆಚ್ಚಿನ ರನ್ ಗಳಿಸಿದರೆ ಮಾತ್ರ ಟೆಸ್ಟ್ನಲ್ಲಿ ಗೆಲ್ಲಲು ಸಾಧ್ಯ. ಈ ಟೆಸ್ಟ್ ಪಂದ್ಯವು ಭಾರತಕ್ಕೆ ಮಾಡು ಇಲ್ಲವೇ ಮಡಿ ಪಂದ್ಯ. ಈ ಪಂದ್ಯದಲ್ಲಿ ಸೋತ್ರೆ ಆಸೀಸ್ಗೆ ಸರಣಿಯ ಜಯ ಖಚಿತ. ಈ ಟೆಸ್ಟ್ನಲ್ಲಿ ಟೀಂ india ಗೆದ್ದು ಬೀಗಿದರೆ ಸರಣಿ ಡ್ರಾನಲ್ಲಿ ಅಂತ್ಯವಾಗಲಿದೆ.